ಸ್ಕ್ರಿಪ್ಟ್ ಸೆಲೆಕ್ಟ್ ಆಗದೆ ನಮ್ಗೊಂದು ಖುಷಿ ಖುಷಿ ವಿಷಯ. ಯಾಕೆ ಅಂದ್ರೆ ಕೆರೆಬೇಟೆಯಲ್ಲಿ ನಾವು ಕೆಲಸ ಮಾಡ್ತಿದ್ವಾಗ ಶೆಡ್ಯೂಲ್ ಪ್ಯಾಕಪ್ ಆದ್ಮೇಲೆ ನಾನು ಸತೀಶ್ ಅಣ್ಣ ಊಟ ಆದ ತಕ್ಷಣ ಒಂದು ವಾಕ್ ಹೋಗ್ತಿದ್ವಿ. ಹಂಗೆ ವಾಕ್ ಹೋಗ್ತಾ ಬರ್ತಿರುವಾಗ ನಾವು ಬರೀ ಡಿಸ್ಕಷನ್ನೇ ಅದೇ ಇರ್ತಿತ್ತು, ಸಿನಿಮಾ ಏನಾಗುತ್ತೆ, ಯಾವ್ಯಾವ ಸಿನಿಮಾ ಬಿಡ್ತಿದ್ದಾರೆ, ಏನ್ ನಡೀತಾ ಇದೆ, ಅಣ್ಣ ನೀನ್ ಯಾವ್ದು ಮಾಡ್ಕೊಂಡಿದ್ಯಾ, ನಿನ್ಗೆ ಯಾರು ಡೈರೆಕ್ಟರ್ಸ್ ಪರಿಚಯ ಇದ್ರೆ ನನಗೂ ಸ್ವಲ್ಪ ಚಾನ್ಸ್ ಕೊಡ್ಸಕ್ ಹೇಳು, ಆ ಥರನೇ ಮಾತಾಡ್ತಿದ್ವಿ. ಜೊತೆಲಿ ಒನ್ ಟೈಮಲ್ಲಿ ಡಿಸೈಡ್ ಆದ್ವಿ, ನಾವೇ ಒಂದು ಪ್ರೊಡಕ್ಷನ್ ಮಾಡೋಣ, ನಮ್ಮ ಹೆಂಗೂ ನನ್ನ ಫ್ರೆಂಡ್ಸ್ ಕೂಡ ಸಪೋರ್ಟಿವ್ ಆಗಿದ್ದಾರೆ, ಸೊ ಅದನ್ನು ಕೂಡ ಒಂದು ಇನ್ವೆಸ್ಟ್ಮೆಂಟ್ ಸಿಗುತ್ತೆ, ಒಂದು ಕತೆ ಮಾಡ್ಕೊಂಡು ನಾವೇ ಒಂದು ಪ್ರೊಡ್ಯೂಸ್ ಮಾಡ್ಕೊಂಡು ಮಾಡೋಣ ಅಂತ ಡಿಸೈಡ್ ಮಾಡಿದಾಗ ಇವ್ರು ಒಂದು ಕತೆ ಹೇಳಿದ್ರು ನನಗೆ. ಇದು ಒಂದು ಲೈನಲ್ಲೂ ಒಂದು ಹೇಳಿದ್ರು. ಆಗ ನನಗೆ ವಾವ್ ಅನ್ಸ್ತದು, ಪಕ್ಕಾ ಜನಕ್ಕೂ ಇದು ಇಷ್ಟ ಆಗುತ್ತೆ ಅನ್ನೋ ಫೀಲಲ್ಲಿ ಸರಿ ಅಣ್ಣ ಇದನ್ನ ಡೆವಲಪ್ ಮಾಡಿ ಅಂತ ಹೇಳಿದ್ಮೇಲೆ ಇವ್ರದ್ದೇ ಒಂದು ಟೀಮ್ನ ಕಟ್ಕೊಂಡು ಇವ್ರಾಗಿರ್ಲಿ, ನಮ್ಮ ಆದಿಮೂರ್ತಿ ಸರ್ ಆಗಿರ್ಲಿ, ಆಮೇಲೆ ಸ್ಟೋರಿ ರೈಟ್ರು ನಮ್ಮ ರಮೇಶ್ ಬ್ರೋ ಅಂತ ಗೊತ್ತಾಯ್ತು. ಅದು ಖುಷಿ ಆಯ್ತು ನಮ್ಗೆ. ಅವರು ನಮ್ಮ ಜೊತೆಲೆ ಕೆಲಸ ಮಾಡ್ತಿದ್ರು, ಬಟ್ ಆಮೇಲೆ ಗೊತ್ತಾಯ್ತು ರಮೇಶ್ ಬ್ರೋದು ಇದು ಲೈನು ಅಂತ. ಅದಾದ್ಮೇಲೆ ಅದನ್ನ ಒಂದು ತರ್ಟೀನ್ ವರ್ಷನ್ಸ್ ನ ಚೇಂಜ್ ಆಗ್ತಾ ಹೋಯ್ತು. ಅಣ್ಣ ಈಗ ಅಪ್ಡೇಟ್ ಆಗ್ಬೇಕಣ್ಣ, ನಾವು ಹೇಗಾಗುತ್ತೋ, ಈಗಿನ ಜನ ಏನ್ ಕೇಳ್ತಾ ಇದಾರೆ, ಪ್ರತಿಯೊಂದನ್ನು ನಾವ್ ಈಗ ಕೊಡ್ಬೇಕಾಗುತ್ತೆ ಅನ್ನೋ ಕಾರಣದಿಂದನೇ ನಮ್ಗೊಂದು ಹದ್ಮೂರು ವರ್ಷನ್ಸ್ ನ ಚೇಂಜ್ ಆಗ್ತಾ ಬಂತು. ಅದಾದ್ಮೇಲೆ ಪ್ರೊಡಕ್ಷನ್ ಶುರು ಮಾಡಿದ್ವಿ. ಶುರು ಮಾಡಿದ್ಮೇಲೆ ಆ, ಒಂದಷ್ಟು ಕಷ್ಟಗಳು ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಬರಕ್ ಕಾರಣ ಏನಂದ್ರೆ, ಹಿಂದಿನ ಸಿನಿಮಾದಲ್ಲಿ ನಮ್ದು ಶೂಟಿಂಗ್ ಬರೀ ನನ್ನ ಆಕ್ಟ್ ಇರೋವಾಗ ಮಾತ್ರ ಇರ್ತಿರ್ಲಿಲ್ಲ. ನಮ್ದು ನಾನು ಆಕ್ಟ್ ಇಲ್ಲ ಅಂದ್ರೂ ಕೂಡ ಯಾಕೆ ಇರ್ತಿದ್ದೆ ಅಂದ್ರೆ ಒಂದು ಪ್ರೊಡಕ್ಷನ್ ಕಲಿಬೋದಿತ್ತು ಅಂತ. ಅದಕ್ಕೆ ನನಗೆ ಸಪೋರ್ಟ್ ಮಾಡಿದ್ದು ನಮ್ಮ ವಲ್ಲಭಣ್ಣ ಇಲ್ಲಿದ್ದಾರೆ, ನಮ್ಮ ವಲ್ಲಭಣ್ಣ ಇಲ್ಲೇ ಎಲ್ಲೋ ಇದ್ದಾರೆ. ಅವರಿಂದಾನೇ ಅವ್ರ ಜೊತೆ ನಾನು ಅಸಿಸ್ಟೆಂಟ್ ಆಗ್ಬಿಟ್ಟಿದೆ. ಹೆಂಗೆ ಅಂದ್ರೆ ಅವರು ನನಗೆ ಹೇಳ್ಕೊಡ್ತಿದ್ರು, ನೋಡ್ ರಘು ಇದಂದ್ರೆ ಇದು, ಇದಂದ್ರೆ ಇದು. ಅವಾಗ ನನಗೂ ಕಲಿಯಕ್ ಸಿಕ್ತು. ನಾನು ಅಲ್ಲಿ ಕಲ್ತ್ರೇನೆ ಇಲ್ಲೊಂದು ಯೂಸ್ ಆಗುತ್ತೆ ಅನ್ನೋದ್ರಿಂದ, ಸೊ ಅವ್ರು ನನಗೆ ಹೆಲ್ಪ್ ಮಾಡಿದ್ರಿಂದ ಅದರಿಂದ ಕಲ್ತ ಮೇಲೆ ಈ ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ಕೂಡ ಅವರೇ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್. ಬಟ್ ಅದಕ್ಕೆ ಮುಂಚೆ ನಾವು ಫಿಕ್ಸ್ ಮಾಡಿರ್ಲಿಲ್ಲ ಇವರೇ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಬೇಡ ಅಂತ ಮಾಡಿದ್ವಿ. ಅದಾದ್ಮೇಲೆ ಇಲ್ಲ ಬೇಕಾಗುತ್ತೆ, ನಮಗೂ ಒಂದು ಆಕ್ಟಿಂಗ್ ಕೂಡ ಮಾಡ್ಕೊಳ್ತಾ ಪ್ರತಿಯೊಂದು ನೋಡ್ಕೊಳ್ತಾ ಇದ್ದಾಗ ಒಬ್ಬ ಪ್ರೊಡಕ್ಷನ್ ಮ್ಯಾನೇಜರ್ ತುಂಬಾ ದೊಡ್ಡ ರೋಲ್ ಪ್ಲೇ ಮಾಡ್ತಾರೆ ಇಲ್ಲಿ. ಸೊ ಅದು ಎಲ್ಲ ಆದ್ಮೇಲೆ ಆ, ಒಂದ್ ಒಳ್ಳೆ ಪ್ರೊಡಕ್ಷನ್ ಆಯ್ತು. ಈ ಸಿನಿಮಾಗೆ ನೀವು ನೋಡ್ತಿದ್ದಂಗೆ ಒಳ್ಳೆ ಬಿ ಜಿ ಎಮ್ಸ್ ಕೊಟ್ಟಿದ್ದಾರೆ ನಮ್ ಗಗನ್ ಬದೇರಿಯ ಸರ್. ಒಳ್ಳೆ ಮ್ಯೂಸಿಕ್ಸ್ ಇದಾವೆ, ಒಂದ್ ನಾಲ್ಕು ಸಾಂಗ್ ಕೂಡ ನಿಮ್ಗೆ ಅದ್ಭುತ ಅನ್ಸುತ್ತೆ. ನನಗೆ ಗೊತ್ತಿದ್ದಂಗೆ ನಿಮ್ಗೆ ಆಲ್ರೆಡಿ ಒಂದ್ ಎರಡ್ ಸಾಂಗ್ ಇಷ್ಟ ಆಗಿರ್ಬೇಕು ಅಂತ ಅನ್ಸುತ್ತೆ. ಆಮೇಲೆ ಇವ್ರ ಸಾಂಗ್ ನಾವು ಹೊಗಳೋದಲ್ಲ, ಅಲ್ಲಿ ಯಾವ್ಯಾವ ಸಿಂಗರ್ಸ್ ಹತ್ರ ಆಡ್ಸಿದ್ರು ಅವರು ಕೂಡ ಹೊಗಳ್ತಿದ್ರು. ಕೈಲಾಶ್ ಖೇರ್ ಸರ್ ಆಗಿರ್ಲಿ, ಆಂಟೋನಿ ಸರ್ ಆಗಿರ್ಲಿ, ಮತ್ತೆ ಸಿದ್ಧಾರ್ಥ್ ಬೆಲ್ಮಣ್ಣು ಸರ್ ಆಗಿರ್ಲಿ, ಕುಲನ್ ಕುನಲ್ ಗಾಂಜಾವಾಲ ಸರ್ ಆಗಿರ್ಲಿ, ಪ್ರತಿಯೊಬ್ರು ಅದನ್ನ ಹೊಗಳ್ಕೊಂತಾನೆ ಬಂದ್ರು. ಏನ್ ಸರ್ ಮ್ಯೂಸಿಕ್, ಯಾರ್ ಮಾಡಿದಾರೆ ಮ್ಯೂಸಿಕ್, ಪ್ರತಿ ಪ್ರತಿ ಟೈಮ್ ಹೋದಾಗೂ ಕೇಳ್ತಿದ್ರು ಯಾರ್ ಮ್ಯೂಸಿಕ್ ಅಂತ. ಬಿ ಜಿ ಎಂ ಕೂಡ ಕೆಲವ್ರಿಗೆಲ್ಲ ತುಂಬಾನೇ ಇಷ್ಟ ಆಗಿತ್ತು ಟೀಸರ್ ಅಲ್ಲಿ. ಇನ್ನ ಸಿನಿಮಾದಲ್ಲಿ ಒಂದು ದೊಡ್ಡ ಇದೇ ಇದೆ, ಬಿ ಜಿ ಎಮ್ಸ್ಗೆ ಒಂದು ದೊಡ್ಡ ಸ್ಪೇಸೇ ಕೊಟ್ಟಿದ್ದಾರೆ. ಆಕ್ಚುಲಿ ನಾವು ಚೇಂಜಸ್ಸೇ ಕಮ್ಮಿ ಹೇಳಿರೋದು ಅವ್ರಿಗೆ. ಅವ್ರು ನಮ್ಗೆ ಫಸ್ಟ್ ವರ್ಷನಲ್ಲೇ ಅದ್ಭುತವಾದ ಬಿ ಜಿ ಎಮ್ಸ್, ಏನ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಸಿನಿಮಾಗ್ ಬೇಕೋ ಅದ್ಭುತವಾಗಿ ಕೊಟ್ಟಿದ್ದಾರೆ. ಏನೋ ಒಂದ್ ಎರಡ್ ಟೈಮ್ ನಾವು ಚೇಂಜಸ್ ಹೇಳಿದೀವಿ ಅಷ್ಟೇ, ನಮ್ಗೆ ಚೇಂಜಸ್ ಮಾಡಕ್ಕೆ ಅವರು ಟೈಮ್ ಕೊಟ್ಟಿಲ್ಲ. ಅಂದ್ರೆ ಅಷ್ಟು ಡೆಡಿಕೇಟೆಡ್ ಆಗಿ ಅವ್ರ ಕೆಲಸ ಇತ್ತು, ಅಷ್ಟು ಡೆಡಿಕೇಟೆಡ್ ಆಗಿ ಅವ್ರ ಟೀಮ್ ಇತ್ತು. ಸೊ ಅವ್ರ ಸಪೋರ್ಟ್ ಇಂದ ಒಂದೊಳ್ಳೆ ಈಗ ಟ್ರೈಲರ್ ಅಲ್ಲಿ ಏನ್ ನೀವು ಬಿ ಜಿ ಎಮ್ಸ್ ನೋಡ್ತಿದ್ದೀರೋ ಅದ್ಭುತವಾಗಿ ಬಂತು. ಅದಾದ ನಂತರ ನನ್ನ ಗುರುಗಳು ಇಬ್ರು ಇದಾರೆ ಇಲ್ಲಿ, ಮಾಲೂರು ವಿಜಯ್ ಸರ್ ಆಗ್ಲಿ, ಸದಾಶಿವ್ ಸರ್ ಆಗಿರ್ಲಿ, ನಮ್ಮ ರಂಗಭೂಮಿ ಟೈಮ್ಗೆ ನನಗೆ ತುಂಬಾ ಒಂದಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದು. ಯಾಕಂದ್ರೆ ರಂಗಭೂಮಿಯಿಂದ ಬಂದಾಗ ಪ್ರತಿಯೊಂದು ಕೂಡ ಹೇಳ್ಕೊಡುತ್ತೆ ರಂಗಭೂಮಿ. ಯಾಕಂದ್ರೆ ರಂಗಭೂಮಿ ಯಾವ ತರ ಅಂದ್ರೆ ಕಸ ಹೊಡೆಯೋದ್ರಿಂದ ಹಿಡಿದು ನೀನ್ ಕೊನೆಗೆ ಆಕ್ಟ್ ಮಾಡೋ ತನಕ ಪ್ರತಿಯೊಂದು ಹೇಳ್ಕೊಟ್ಟಿರುತ್ತೆ. ಸೊ ಈ ಸಿನಿಮಾದಲ್ಲಿ ಜಾತ್ರೆ ಎಪಿಸೋಡ್ಸ್ ಎಲ್ಲ ನಾವೇ ಸೆಟ್ ಮಾಡ್ಕೊಂಡಿದೀವಿ, ನಾವು ನನ್ನ ಟೀಮ್ಸ್ ಎಲ್ಲ. ಅಂದ್ರೆ ಡೇ ವೈಸ್ ಶೂಟ್ ಡೇಸ್ ಅಲ್ಲೆಲ್ಲ ಆರ್ಟ್ ಡಿಪಾರ್ಟ್ಮೆಂಟ್ಸ್ ಎಲ್ಲ ಇರ್ತಿತ್ತು. ಬಟ್ ಪ್ರಿಯರ್ ಆಗಿ ಮಾಡಿದ್ರೆ ಅದು ಬೇರೆ ಚಾರ್ಜ್ ಆಗುತ್ತೆ. ಸೊ ನಮ್ಮ ಅದು ಬಜೆಟ್ ಉಳಿಸ್ಬೋದು ಅನ್ನೋ ಕಾರಣಕ್ಕೆ ಸೊ ನಮ್ಗೆಲ್ಲ ಒಂದು ಐಡಿಯಾಸ್ ಇರೋದ್ರಿಂದ, ನಾಟಕದಲ್ಲಿ ಸೆಟ್ ವರ್ಕ್ ಮಾಡ್ತಿದ್ದಾಗ ಒಂದು ಐಡಿಯಾಸ್ ತಿಳ್ಕೊಂಡಿದ್ರಿಂದ ನಮ್ ಟೀಮ್ ನ ಸೇರ್ಕೊಂಡೆ ನಾವೇ ವರ್ಕ್ ಮಾಡ್ಕೊಂಡು ಅದೊಂದು ಖುಷಿ ಇದೆ. ಈಗ ಸಾಂಗ್ ನೋಡಿದಾಗ ಓ ನಾವು ನಾವು ಮಾಡಿದ್ವಿ ಇದನ್ನ, ಇಲ್ಲೆಲ್ಲ ಇವನ್ನ ಇವನ್ನ ಕಳ್ಸಿದ್ದೆ, ನಾವು ಕಟ್ಟಿದ್ವಿ, ಬಂಟಿಂಗ್ಸ್ ನಾವು ಕಟ್ಟಿದ್ವಿ. ಸೊ ಅದೆಲ್ಲ ತಿಳ್ಕೊಳಕ್ಕೆ ನಮ್ಮ ಒಂದು ಗುರುಗಳ ಮಾಲೂರ್ ವಿಜಯ್ ಸರ್ ಅವರ ಪ್ರೇರಣೆಯಿಂದ ಅವ್ರು ನಮ್ಗೆ ಕಲ್ಸ್ಕೊಟ್ಟಂತ ವಿದ್ಯೆಗಳಿಂದ ಆಯ್ತು. ಸಿನಿಮಾ ಅಂತ ಬಂದ್ಮೇಲೆ ಆಕ್ಟಿಂಗ್ ಬೇರೆ ತರ ಇರುತ್ತೆ, ಇದಕ್ಕೆ ಅಂತ ಬೇರೆ ತರ ಒಂದು ಪ್ರಿಪ್ರೇಷನ್ಸ್ ಬೇಕಾಗುತ್ತೆ. ಅದಕ್ಕೆ ನಮ್ಮ ಸದಾಶಿವ್ ನೀನಾಸಂ ಸರ್ ಅವರು ಅದ್ಭುತವಾಗಿ ನನಗೆ ಹೆಲ್ಪ್ ಮಾಡಿದ್ರು. ಯಾವ ತರ ಪರ್ಫಾರ್ಮೆನ್ಸ್ ಮಾಡ್ಬೇಕು, ಯಾವ ತರ ಸ್ಕ್ರಿಪ್ಟ್ ನ ಓದ್ಬೇಕು ಅನ್ನೋದೇ ಮೇನ್. ಅದೇ ಒಂದ್ ದೊಡ್ಡ ವಿಷಯ ನನಗೆ ಹೇಳ್ಕೊಟ್ರು. ಅದೇ ಅದೇ ನಾವು ಕರೆಕ್ಟ್ ಆಗಿ ಮಾಡ್ತಿರ್ಲಿಲ್ಲ, ನಾನ್ ಕರೆಕ್ಟ್ ಆಗಿ ಮಾಡ್ತಿರ್ಲಿಲ್ಲ. ಅವ್ರು ಹೇಳ್ಕೊಟ್ರಿಂದ ಸ್ಕ್ರಿಪ್ಟ್ ನ ಓದೋದ ರೀತಿನೇ ಬೇರೆ ತರ ಚೇಂಜ್ ಆಗಿ ಬೇರೆ ತರ ಆಯ್ತು. ಇನ್ನ ಡ್ಯಾನ್ಸ್ ನೀವು ನೋಡ್ತಿರ್ಬೋದು, ನಮ್ಮ R J master Raghu R J master ತುಂಬಾ ಅದ್ಭುತವಾಗಿ ಮಾಡ್ಸಿದ್ರು. ಸ್ಟಂಟ್ಸ್ಗೆ ನಮ್ಮ ಟೈಗರ್ ಶಿವು ಮಾಸ್ಟರ್ ಆಗಿರ್ಬೋದು, ಆಮೇಲೆ ಸ್ಟಂಟ್ ಸಾಗರ್ ಮಾಸ್ಟರು, ಅವ್ರ ಜೊತೆ ಟೈಗರ್ ಶಿವು ಮಾಸ್ಟರ್ ಜೊತೆ ಹಿಂದೆ ಒಂದಷ್ಟು ಆರು ತಿಂಗಳು ಬಿಫೋರೇ ನಾವು ಪ್ರಿಪ್ರೇಷನ್ ಮಾಡಿದ್ವಿ. ಯಾಕಂದ್ರೆ ಫೈಟ್ಸ್ ಬರ್ತಿಲ್ಲ ಅಂದ್ರೆ ಅಲ್ಲಿ ಆಗಲ್ಲ, ಶೂಟಿಂಗ್ ಸ್ಪಾಟ್ ಅಲ್ಲಿ ಕಲಿಯಕ್ಕಾಗಲ್ಲ ಎಲ್ಲ. ನಾನು ಹೊಸಬಾಗಿರೋದ್ರಿಂದ ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೆ ನಾವು ಶೂಟಿಂಗ್ ಸ್ಪಾಟಿಗೆ ಬರ್ತಿದ್ವಿ. ಒಂದು ಎಲ್ಲಾರ್ದು. ಆಮೇಲೆ ಆರ್ಟಿಸ್ಟ್ಗಳು, ನನ್ನ ಮೊದಲನೇ ಸಿನಿಮಾಕ್ಕೆ ನಮ್ಮ ಶರತ್ ಲೋಹಿತಾಶ್ವ ಸರ್ ಆಗಿರ್ಬೋದು, ಬಾಲರಾಜ್ ವಾಡಿ ಸರ್ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಇನ್ನ ಎಷ್ಟೊಂದ್ ಜನ, ಅವಿನಾಶ್ ಸರ್ ಆಗಿರ್ಬೋದು, ಶ್ರೀಧರ್ ಸರ್ ಆಗಿರ್ಬೋದು, ಇವ್ರ ಜೊತೆ ಎಲ್ಲ ಆಕ್ಟ್ ಮಾಡಕ್ ಸಿಕ್ಕಿದೆ ನನ್ಗೊಂದ್ ದೊಡ್ಡ ಪುಣ್ಯ. ಯಾಕಂದ್ರೆ ಆ ಇಂಥ ದೊಡ್ಡ ದೊಡ್ಡ ಕಲಾವಿದ್ರ ಮುಂದೆ ಆಕ್ಟ್ ಮಾಡೋದೊಂದು ಭಯನೂ ಇತ್ತು. ಹೆಂಗಪ್ಪ ಇವ್ರ ಮುಂದೆ ಆಕ್ಟ್ ಮಾಡೋವಾಗ ರೀಟೇಕ್ಸ್ ಮಾಡಿದಾಗ ಅವರು ನಾನು ಸೀನ್ಸ್ ಅಲ್ಲಿ ಇದ್ದಾಗ ಅವ್ರೇನೋ ಬೇಜಾರ್ ಮಾಡ್ಕೋತಾರ, ನಾನ್ ಮಾಡೋದೇನೋ ತಪ್ಪಿಗೆ ಒಂದು ಅವ್ರ ಭಯದಿಂದ ಇದಕ್ಕೆ ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾ ಬಂದ್ರು. ಅವರಿಂದ ನಮ್ಗೆ ಬಿಹೇವಿಯರ್ಸ್ ಯಾವ ತರ ಬಿಹೇವ್ ಮಾಡ್ಬೇಕು, ಯಾವ ತರ ಸ್ಕ್ರಿಪ್ಟ್ ನ ತಗೋಬೇಕು, ಪ್ರತಿಯೊಂದು ಅವ್ರ ಹತ್ರ ಹೇಳ್ಕೊಳಕ್ ಹೇಳ್ಕೊಂಡಿದ್ದೇ ನಮ್ಗೆ ಒಂದು ಲಕ್ ಅನ್ಸುತ್ತೆ. ನಮ್ಗೆ ಫಸ್ಟ್ ಸಿನಿಮಾದಲ್ಲೇ ಈ ತರದ ಒಂದು ಆಪರ್ಚುನಿಟಿ ಸಿಕ್ಕಿದ್ದು. ಜೊತೆಗೆ ನನ್ನ ಇಡೀ ಎಡಿಟರ್ ಆಗಿರ್ಬೋದು, ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ಹಾಗೆ ನಮ್ಮ ಎಲ್ಲಾ ಡಿಪಾರ್ಟ್ಮೆಂಟ್ಸು, ನಮ್ಮ ಲೈಟ್ ಆಫೀಸರ್ಸ್ ಅಂತೂ ಅವರು ತುಂಬಾ ಸಪೋರ್ಟ್ ಮಾಡಿದ್ರು ನಮ್ಗೆ. ಹೆಂಗೆ ಅಂದ್ರೆ ಶೆಡ್ಯೂಲ್ ಪ್ಯಾಕಪ್ ಆಗ್ಬೇಕಂದ್ರೂ ಟೈಮ್ ಆಗ್ಬಿಟ್ಟಿರುತ್ತೆ ಅವತ್ತಿಂದು ಕಾಲ್ ಶೀಟ್, ಆದ್ರೂ ಸಪೋರ್ಟ್ ಮಾಡ್ತಿದ್ರು. ಅದೇ ರೀತಿ ಕ್ರೇನ್ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಪ್ರೊಡಕ್ಷನ್ ಊಟದ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಈ ತರ ಪ್ರತಿಯೊಬ್ಬರ ಸಪೋರ್ಟ್ ಇಂದ ಒಂದು ಟೀಮ್ ವರ್ಕ್ ತರ ಇತ್ತು. ಹೆಂಗೆ ಅಂದ್ರೆ ನಾವೆಲ್ಲ ಏನ್ ಊಟ ತಿಂತಿದ್ವೋ ಇಡೀ ಸೆಟ್ ಅದೇ ತಿಂತಿತ್ತು. ನಮ್ ಜೂನಿಯರ್ ಆರ್ಟಿಸ್ಟ್ಗಳೆಲ್ಲ ಇವಾಗೂ ಮಾತಾಡ್ತಾರೆ ನಮ್ಮನ್ನ. ನಮ್ ಟೀಮಲ್ಲಿ ಯಾರು ದೊಡ್ಡೋರು, ಹೀರೋ, ಹೀರೋಯಿನ್ನು ಆ ಥರನೂ ಇರಲಿಲ್ಲ. ಒಂದು ಹ್ಯುಮ್ಯಾನಿಟಿ ಇಟ್ಕೊಂಡೇ ಒಂದು ಒಂದು ಒಳ್ಳೆ ಫೀಲ್ ಇತ್ತು ನಮ್ಮಲ್ಲೆಲ್ಲ. ಒಂದು ಫ್ಯಾಮಿಲಿ ತರ ಫೀಲ್ ಮಾಡ್ಕೊಂಡು ಪ್ರತಿಯೊಂದು ಆರ್ಟಿಸ್ಟು ಇರ್ಬೋದು. ಈ ಸಿನಿಮಾದಲ್ಲಿ ಮೇನ್ ಆಗಿ ಎಲ್ ಆಲ್ಮೋಸ್ಟ್ ಮುಕ್ಕಾಲ್ ಪರ್ಸೆಂಟ್ ನಾವು ರಂಗಭೂಮಿ ಕಲಾವಿದರನ್ನೇ ಹಾಕೊಂಡಿದೀವಿ. ನಮ್ಮ ರಂಗವಿಜಯ ತಂಡ ಇರ್ಬೋದು, ಹಾಗೆ ನಮ್ಮ ದೇವರಾಜ್ ಸರ್ದು ಟೀಮ್ ಇದೆ. ಆ ಟೀಮಿಂದ ಒಂದಷ್ಟು ತಂಡಗಳಿಂದ ಒಂದಷ್ಟು ಆರ್ಟಿಸ್ಟ್ಗಳನ್ನ ತಗೊಂಡು ಅವರು ನಮಗೆ ತುಂಬಾನೇ ದೊಡ್ಡ ಪ್ಲೇ ಮಾಡಿದ್ರು. ದೇವರಾಜ್ ಸರ್ ಅವ್ರ ಟೀಮಲ್ಲಿರೋ ಹುಡುಗರನ್ನೆಲ್ಲ ಕರ್ಕೊಂಡು, ಅಂದ್ರೆ ನಮಗೆ ಎಷ್ಟು ಯಾವ ಬಜೆಟ್ ಬೇಕಾಗಿತ್ತೋ ಏನ್ ತೀರಾ ನಮಗೆಲ್ಲ ಇದ್ ಮಾಡ್ದಂಗೆ. ಅಂದ್ರೆ ರಂಗಭೂಮಿ ಕಲಾವಿದರು ಎಲ್ಲದಕ್ಕೂ ಹೋಗಕ್ ರೆಡಿ ಇರ್ತಾರೆ. ಲೇಟ್ ನೈಟ್ ಶೂಟ್ ಸ್ವಲ್ಪ ಎಕ್ಸ್ಟ್ರಾ ಆದ್ರೂ ಕೂಡ ಅವ್ರು ನಮಗೆ ತೊಂದರೆ ಮಾಡ್ದಿದ್ದಂಗೆ ಹೆಲ್ಪ್ ಮಾಡ್ತಾರೆ. ಅದಾದ್ಮೇಲೆ ಇವತ್ತು ನಮಗೆ ಇಲ್ಲಿ ನಮ್ಮ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಂತ ಪ್ರಭಾಕರ್ ಸರ್ ತುಂಬಾ ಖುಷಿಯಿಂದ ಅವ್ರು ಇಷ್ಟಪಟ್ಟರು ನಮ್ಮ ಟ್ರೈಲರ್ನ. ಮುಂಚೆನೆ ಒಂದ್ಸತಿ ತೋರಿಸಿದ್ದೆ ಅವ್ರಿಗೆ, ಇಷ್ಟಪಟ್ಟು ಅವರು ಸಿದ್ದರಾಮಯ್ಯ ಸರ್ ಹತ್ರನೂ ಕರ್ಕೊಂಡೋಗಿ, ಸಿ ಎಂ ಸರ್ ಹತ್ರ ಕರ್ಕೊಂಡೋಗಿ ಅಲ್ಲೂ ಅವ್ರಿಗೂ ಸಿ ಎಂ ಸರ್ಗೂ ತೋರಿಸಿ ಅವರು ಒಳ್ಳೇದಾಗ್ಲಿ, ಸಿನಿಮಾಕ್ಕೆ ಒಳ್ಳೇದಾಗ್ಲಿ ಅಂತ ಕೂಡ ವಿಶ್ ಮಾಡಿದ್ರು. ನಿನ್ನೆ ತಾನೇ ಮೀಟ್ ಮಾಡ್ಕೊಂಡು ಬಂದ್ವಿ ಸಿ ಎಂ ಸರ್ನ. ಇದೇ ರೀತಿ ಒಂದು ಒಳ್ಳೆ ಪ್ರಮೋಷನ್ಸ್ ಅಂತೂ ಮಾಡ್ತಾ ಇದೀವಿ. ಆ, ಇಲ್ಲಿ ನೋಡ್ತಾ ಇದ್ದೀರಾ, ನಿನ್ನೆ ನೋಡಿ ಖುಷಿ ಪಟ್ರು ಸಿ ಎಂ ಸರ್ ನೋಡಿ, ಆ, ಚೆನ್ನಾಗಿ ಮಾಡಿ, ಏನಯ್ಯ ನೀನ್ ಮಾಡಿದ್ಯೇನಯ್ಯ ಸಿನಿಮಾದಲ್ಲಿ ಅಂತ ಕೇಳಿದ್ರು. ಆ ಹೌದು ಸರ್ ಮಾಡಿದೀನಿ ಅಂತ ಹೇಳಿ, ಆ ಒಳ್ಳೇದಾಗ್ಲಿ ಅಂತ ಹೇಳಿ ವಿಶ್ ಮಾಡಿನೂ ಕಳ್ಸಿದ್ರು. ಅದಕ್ಕೆ ಫಸ್ಟು ನಮ್ಮ ವಿಜಯ್ ಸರು ಮತ್ತೆ ಪ್ರಭಾಕರ್ ಸರ್ ಇಂದಾನೆ ಇಲ್ಲಿವರೆಗೂ ಹೋಗಕ್ಕೆ ಸಿಕ್ತು. ಅವರು ಖುಷಿ ಪಟ್ರು, ನಮ್ಮ ಹಾಡ್ನ ಎಲ್ಲಾನು ಹೊಗಳಿದ್ರು ಅವರು ಕೂಡ. ಅವರ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ಅವ್ರು ನಮಗೆ ಅದನ್ನ ಮಾಡಿಕೊಟ್ಟಿದ್ದು ಸಿದ್ದರಾಮಯ್ಯ ಸರ್ಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಆ, ನಮ್ಮ ಟೀಮ್ ಎಲ್ಲಾರ್ಗು, ನನ್ನ ಬ್ಯಾಕ್ಗ್ರೌಂಡಲ್ಲಿ ನನ್ನ ಫ್ರೆಂಡ್ಸ್ ಇರ್ಬೋದು, ನನ್ನ ತಂದೆ ತಾಯಿ ಇರ್ಬೋದು, ನನ್ನ ಗುರು ಹಿರಿಯರು ಎಲ್ಲರಿಗೂ thanks ಹೇಳಿ, ಆಮೇಲೆ ನವೆಂಬರ್ ಏಳಕ್ಕೆ ನಮ್ಮ ಸಿನಿಮಾ ರೋಣ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲ ಕರ್ನಾಟಕದ ಜನತೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ನವೆಂಬರ್ ಏಳಕ್ಕೆ ನಿಮಗೆ ಈ ಸಿನಿಮಾದಲ್ಲಿ ಯಾವುದೇ ರೀತಿ ನೀವು ಕಟ್ಟ ನೂರು ನೂರ ಇಪ್ಪತ್ತು ರೂಪಾಯಿಗೆ ಮೋಸ ಮಾಡ್ದಿದ್ದಂಗೆ ಈ ಸಿನಿಮಾದಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಏನೇನೆಲ್ಲ ಬೇಕು, ಬೇಕಿದ್ರೆ ಫನ್ ಎಲಿಮೆಂಟ್ ಇರ್ಬೋದು, ಆಕ್ಷನ್ ಎಲಿಮೆಂಟ್ಸ್ ಇರ್ಬೋದು, ಸಾಂಗ್ಸ್ ಆಗಿರ್ಲಿ, ಆ, ನಿಮ್ಗೆ ಯಾವ್ದು ಕೂಡ ಬೇಜಾರಾಗ್ದಿದ್ದಂಗೆ ನಿಮ್ಮನ್ನ ಕೂಣ್ಸ್ಕೊಂತೀವಿ, ಕೂಣ್ಸ್ಕೊಂಡು ಕಳ್ಸ್ಕೊಡ್ತೀವಿ. ಒಂದೊಳ್ಳೆ ಸಸ್ಪೆನ್ಸ್ನು ಕೂಡ ಮೇಂಟೈನ್ ಮಾಡಿದೀವಿ. ಅದ್ರ ಜೊತೆಗೆ ಒಂದು ನಿಮ್ಮ ಮಾಧ್ಯಮಗಳ ಬಗ್ಗೆನೂ ತುಂಬಾ ಅದ್ಭುತವಾಗಿ ಹೇಳಿದೀವಿ. ಒಬ್ಬ ಪ್ರಾಮಾಣಿಕ ಮೀಡಿಯಾದಿಂದ ನಮ್ಗೆ ಏನೆಲ್ಲ ಉಪಯೋಗ ಇದೆ ಅವ್ರ ಹತ್ರ ಹೇಳ್ಕೊಳ್ಳೋದ್ರಿಂದ, ನಮ್ಮ ಜನ ಸ್ಪಂದಿಸೋದ್ರಿಂದ, ನಮ್ಮ ಜನ ಯಾ- ಚೆನ್ನಾಗಿ ಮೀಡಿಯಾಗಳಿಗೆ ಸ್ಪಂದಿಸಿದ್ರೆ ಯಾವ ತರ ಇರುತ್ತೆ ಒಂದು ಹಳ್ಳಿ, ಯಾವ ತರ ಇರುತ್ತೆ ಒಂದು ನಗರ ಅಂತ ಹೇಳೋದಕ್ಕೂ ಒಂದು ಒಳ್ಳೆ ಮೆಸೇಜ್ ಕೂಡ ಈ ಸಿನಿಮಾದಲ್ಲಿದೆ. ದಯವಿಟ್ಟು ಎಲ್ಲರೂ ನವೆಂಬರ್ ಏಳಕ್ಕೆ ಸಿನಿಮಾನ ಚಿತ್ರಮಂದಿರಗಳಲ್ಲೇ ಹೋಗಿ ನೋಡಿ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you sir.